ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಾರ್ತಿಕ ಮಾಸ ಹಾಗೆ ಇವತ್ತು ಕಾರ್ತಿಕ ಹುಣ್ಣಿಮೆಯಂದು ದೀಪಾರಾಧನೆಗೆ ಬಹಳಷ್ಟು ಮಹತ್ವವಿದೆ. ಹಾಗಾಗಿ ಎಲ್ಲರೂ ಕೂಡ ಅವರ ಮನೆಯಲ್ಲಿ ತಪ್ಪದೇ ಸಂಜೆ ವೇಳೆ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಇನ್ನು ದೀಪಾರಾಧನೆ ವಿಚಾರಕ್ಕೆ ಬಂದರೆ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೆ, ಮುನ್ನೂರ ಅರವತ್ತೈದು ಬತ್ತಿಯ ಒಂದು ದೀಪಾರಾಧನೆಯನ್ನು ಮಾಡೋದಾಗಿರ್ಬೋದು. ಹಾಗೆ ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಹಾಗೆ ವೆಂಕಟೇಶ್ವರ ಸ್ವಾಮಿಗೂ ಕೂಡ ಬಹಳನೇ ಪ್ರಿಯವಾದಂತಹ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಬಗ್ಗೆ ಮತ್ತು ಬೆಲ್ಲದ ದೀಪಾರಾಧನೆಯನ್ನು ಮಾಡೋದಾಗಿರ್ಬೋದು ಅಥವಾ ತೆಂಗಿನಕಾಯಿಯ ದೀಪಾರಾಧನೆಯನ್ನು ಮಾಡೋದಾಗಿರ್ಬೋದು. ಒಟ್ಟಲ್ಲಿ ಈ ಕಾರ್ತಿಕ ಮಾಸದಲ್ಲಿ ಎಷ್ಟು ದೀಪಾರಾಧನೆಗಳನ್ನು ಮಾಡ್ತೀವಿ ಅಷ್ಟು ಪುಣ್ಯದ ಫಲವನ್ನು ನಾವು ಪಡೆದುಕೊಳ್ತೀವಿ. ಇನ್ನು ದೀಪದ ಎಣ್ಣೆಯ ವಿಚಾರವಾಗಿ ನೋಡಿದ್ರೆ ಎಳ್ಳೆಣ್ಣೆಯನ್ನು ಬಳಕೆಯನ್ನು ಮಾಡ್ಕೊಳ್ಬೋದು. ಹಾಗೆ ಶಿವನಿಗೆ ಪ್ರೀತಿಯಾಗಿ ಕೊಬ್ಬರಿ ಎಣ್ಣೆಯ ಒಂದು ಉಪಯೋಗವನ್ನು ಮಾಡಿಕೊಂಡು, ಅಂದರೆ ಯಾರಿಗೆ ತೆಂಗಿನ ದೀಪಾರಾಧನೆಯನ್ನು ಮಾಡೋಕ್ಕಾಗಲ್ಲ ಅವರು ತೆಂಗಿನ ಎಣ್ಣೆಯನ್ನು ಕೂಡ ಬಳಸ್ಕೊಂಡು ದೀಪಾರಾಧನೆಯನ್ನು ಮಾಡ್ಬೋದಾಗಿದೆ. ಮುಖ್ಯವಾಗಿ ಮುನ್ನೂರ ಅರವತ್ತೈದು ಬತ್ತಿಯ ಒಂದು ದೀಪಾರಾಧನೆಯನ್ನು ಮಾಡಿದ್ರೆ ಎಳ್ಳೆಣ್ಣೆ ಅಥವಾ ತುಪ್ಪವನ್ನು ಬಳಸಿ ನೀವು ಆ ದೀಪಾರಾಧನೆಯನ್ನು ಮಾಡಬೇಕಾಗಿ ಬರುತ್ತೆ. ಇನ್ನು ತುಳಸಿಯ ಮುಂದೆ ದೀಪವನ್ನು ಹಚ್ಚಬಹುದು ಅಥವಾ ದೇವಸ್ಥಾನದಲ್ಲಿ ಹಚ್ಚಬಹುದು ಅಥವಾ ಹೊಸ್ತಿಲಿನ ಮುಂದೆ ನೀವು ಈ ದೀಪವನ್ನು ಬೆಳಗಿಸಬೇಕಾಗುತ್ತೆ. ಇನ್ನು ಅಕ್ಕಿ ಹಿಟ್ಟಿನಿಂದ ಮಾಡುವಂತಹ ದೀಪಾರಾಧನೆಗೆ ಬಹಳಷ್ಟು ಮಹತ್ವವಿದೆ. ಯಾಕಂದರೆ ಅಕ್ಕಿ ಅಂದರೆ ಚಂದ್ರನಿಗೆ ಸಂಬಂಧಪಟ್ಟಂಥದ್ದು, ಹಾಗೆ ಚಂದ್ರದೇವರಿಗೆ ಅಧಿದೇವತೆ ಬಂದು ಶಿವ. ಹಾಗಾಗಿ ಯಾರಿಗೆಲ್ಲ ಒಂದು ಚಂದ್ರನ ದೋಷಗಳಿದೆ ಅಥವಾ ಚಂದ್ರ ಜಾತಕದಲ್ಲಿ ದುರ್ಬಲ ಆಗಿರ್ತಾನೆ, ಅದರಲ್ಲೂ ಬಹಳಷ್ಟು ಜನ ಹೇಳ್ತೀರಾ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ಮನೆಯಲ್ಲಿ ಯಾವಾಗಲೂ ಕೂಡ ಜಗಳಗಳು ಆಗ್ತಾ ಇರುತ್ತೆ. ಅಥವಾ ನೀವು ಬೇಕಾದರೆ ನೋಡಿ, ಹುಣ್ಣಿಮೆ ಹಿಂದೆ ಮುಂದೆ ಅಥವಾ ಒಂದು ಎರಡು ದಿನ ಮೂರು ದಿನ ಹಿಂದೆ ಮುಂದೆ ಇರೋ ಹಾಗೆ ಮನೆಯಲ್ಲಿ ಯಾವಾಗಲೂ ಕೂಡ ಜಗಳಗಳು ಖಂಡಿತವಾಗ್ಲೂ ಆಗೇ ಆಗುತ್ತೆ. ಯಾಕೆ ಅಂದರೆ ಆ ಮನೆಯಲ್ಲಿ ಇರುವಂತಹ ವ್ಯಕ್ತಿಗಳ ಜಾತಕದಲ್ಲಿ ಚಂದ್ರ ದುರ್ಬಲ ಆಗಿರ್ಬೋದು ಅಥವಾ ಚಂದ್ರನಿಗೆ ನೀಚ ಗ್ರಹಗಳ ದೃಷ್ಟಿ ಇದ್ರೂ ಕೂಡ ಈ ರೀತಿಯಲ್ಲಿ ಆಗುತ್ತೆ. ಹಾಗೆ ಮನಸ್ಸಿನಲ್ಲಿ ಬಹಳಷ್ಟು ಚಂಚಲತೆ ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲ, ಯಾವಾಗಲೂ ಕಿರಿಕಿರಿ ಅಂತ ಅನ್ಸೋದು, ಇದೆಲ್ಲವೂ ಕೂಡ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಕಂಡುಬರುತ್ತೆ. ಯಾಕಂದರೆ ಸಮುದ್ರದ ಬಳಿ ಹುಣ್ಣಿಮೆ ಎಂದು ಹೋಗಬಾರ್ದು ಅಂತ ಹೇಳಲಾಗುತ್ತೆ. ಹಾಗೆ ಮೀನುಗಾರರು ಕೂಡ ಅಷ್ಟೇ ಹುಣ್ಣಿಮೆಯಲ್ಲಿ ಮೀನುಗಳನ್ನು ಹಿಡಿಯೋಕೆ ಸಮುದ್ರಕ್ಕೆ ಹೋಗಲ್ಲ. ಯಾಕಂದರೆ ಸಮುದ್ರದ ಅಲೆಗಳು ಬಹಳಷ್ಟು ತೀವ್ರತೆಯಿಂದ ಇರುತ್ತೆ. ಅಂದರೆ ಭೂಮಿಗೆ ಚಂದ್ರ ಬಹಳಷ್ಟು ಹತ್ತಿರದಲ್ಲಿದ್ದಾನೆ, ಹಾಗೆ ಚಂದ್ರ ನೀರಿಗೂ ಕೂಡ ಕಾರಕನಾಗಿರ್ತಾನೆ. ಹಾಗಾಗಿ ಈ ಸಮುದ್ರದ ಅಲೆಗಳ ಮೇಲೆ ಅವನು ಪರಿಣಾಮವನ್ನು ಬೀರ್ತಾನೆ. ಹಾಗೆ ಮನುಷ್ಯನ ದೇಹ ಶೇಕಡ ಎಪ್ಪತ್ತರಷ್ಟು ನೀರಿನಿಂದ ಮಾರ್ಪಟ್ಟಿದೆ. ಹಾಗಾಗಿ ಮನುಷ್ಯನಿಗೆ ಆ ಚಂದ್ರನ ಪರಿಣಾಮ ಏನಿದೆ ಅದು ಬಹಳನೇ ತೀವ್ರತೆಯಾಗಿರುತ್ತೆ. ಹಾಗಾಗಿ ಯಾರಿಗೆಲ್ಲ ಚಂದ್ರ ಜಾತಕದಲ್ಲಿ ದುರ್ಬಲ ಆಗಿರ್ತಾನೆ ಅವರಿಗೆಲ್ಲರಿಗೂ ಕೂಡ ಮನಸ್ಸಿನಲ್ಲಿ ಕಿರಿಕಿರಿ ಈ ಒಂದು ಸಮಯಗಳಲ್ಲಿ, ಅಂದರೆ ಈ ಹುಣ್ಣಿಮೆ ಹತ್ತಿರದಲ್ಲಿದ್ದಾಗ ಎರಡು ಮೂರು ದಿನಗಳ ಹಿಂದೆ ಮುಂದೆ ಆದಾಗ ಮನೆಯಲ್ಲಿ ಜಗಳಗಳಾಗಿರ್ಬೋದು ಅಥವಾ ಕಿರಿಕಿರಿ ಆಗಿರ್ಬೋದು ಮತ್ತು ಡಿಪ್ರೆಷನ್ ಆಗಿರ್ಬೋದು, ಆಂಗ್ಸೈಟಿ ಆಗಿರ್ಬೋದು, ಈ ಎಲ್ಲ ತೊಂದರೆಗಳು ಜೊತೆಗೆ ಮಾನಸಿಕ ತೊಂದರೆಗಳು ಕೂಡ ಕಾಡೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಯಾರಿಗೆಲ್ಲ ಈ ತೊಂದರೆಗಳು ಇದೆ ಅಥವಾ ಮನೆಯಲ್ಲಿ ಯಾವಾಗಲೂ ಕೂಡ ಜಗಳಗಳಾಗ್ತಿದೆ, ಯಾಕಂದರೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಈಗಾಗಲೇ ಕೇಳಿದರು, ಮನೆಯಲ್ಲಿ ಯಾವಾಗಲೂ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಜಗಳ ನಡ್ತಾ ಇರುತ್ತೆ, ಏನು ಪರಿಹಾರ ಅಂತ ಕೇಳಿದರು. ಹಾಗಾಗಿ ಎಲ್ಲರೂ ಕೂಡ ತಪ್ಪದೇ ಇದೊಂದೇ ತಿಂಗಳು ಅಂತಲ್ಲ, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಹೆಚ್ಚಾಗಿ ಈ ಒಂದು ಪರಿಣಾಮಗಳನ್ನ ನೀವು ಎದುರಿಸ್ತಿದ್ದೀರಾ ಅಂದರೆ ತಪ್ಪದೇ ಶಿವನಿಗೆ ಈ ಒಂದು ದೀಪಾರಾಧನೆಯನ್ನು ಮಾಡಿ. ಇನ್ನು ಈ ಅಕ್ಕಿ ಹಿಟ್ಟಿನ ದೀಪರಾಧನೆ ವೆಂಕಟೇಶ್ವರನಿಗೆ ಬಹಳನೇ ಪ್ರೀತಿ. ಅಂದರೆ Venkateshwara ಅಂದರೆ ವಿಷ್ಣುವಿನ ಒಂದು ಅವತಾರ ಆಗಿದೆ.
Anti-Bharat rhetoric. But the great title for this House will be an independent state of Kashmir as part of Bharat.
ಹಾಗಾಗಿ ನಾವು ವೆಂಕಟೇಶ್ವರನ ಒಂದು ಪ್ರೀತಿಗಾಗಿ ನಾವು ಆರಾಧನೆಯನ್ನು ಮಾಡಿದಾಗ ಅಲ್ಲಿ ನಮಗೆ ಲಕ್ಷ್ಮಿಯ ಅನುಗ್ರಹವೂ ಕೂಡ ಆಗುತ್ತೆ.
Lately, Oxford University deliberately indulging in an anti-Bharat narrative.
ಹಾಗಾಗಿ ಈ Kartika ಮಾಸ ಪುರುಷೋತ್ತಮ ಮಾಸ, ಅಂದರೆ ಹರಿಹರ ಕೇಶವಾದಿಗಳ ಒಂದು ಮಾಸ ಅಂತಲೇ ಹೇಳಲಾಗುತ್ತೆ.
It is pandering to a Pak.
ಹಾಗಾಗಿ ನಾವು ಹರಿಹರ ಇಬ್ಬರನ್ನು ಕೂಡ ಅಂದರೆ ವಿಷ್ಣು ದೇವರು ಮತ್ತು ಶಿವನ ಪ್ರೀತ್ಯರ್ಥವಾಗಿ ತಾಯಿ ಪಾರ್ವತಿ ಪರಮೇಶ್ವರನ ಪ್ರೀತಿಗಾಗಿ ಹಾಗೆ ಲಕ್ಷ್ಮೀನಾರಾಯಣರ ಪ್ರೀತಿಗಾಗಿ ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಇನ್ನು ಯಾರೆಲ್ಲ ಈ ಒಂದು ಮಾಹಿತಿಯನ್ನು ನೋಡಿಲ್ಲ ಅಥವಾ ತಡವಾಗಿ ನೋಡಿರ್ತೀರಾ ಅಂತಂದರೆ ನೀವು ಸೋಮವಾರದಂದು ಈ ಒಂದು ಶಿವನ ದೇವಸ್ಥಾನಕ್ಕೆ ಈ ಅಕ್ಕಿ ಹಿಟ್ಟಿನಿಂದ ಮಾಡಿದಂಥ ದೀಪಾರಾಧನೆಯನ್ನು ಹೋಗಿ ಮಾಡಬರ್ಬೋದು. ಹಾಗೆ ಮನೆಯಲ್ಲೂ ಕೂಡ ಶಿವಲಿಂಗ ಇದ್ರೂ ಕೂಡ ನೀವು ಅಕ್ಕಿ ಹಿಟ್ಟಿನಿಂದ ಮಾಡಿದಂಥ ದೀಪಾರಾಧನೆಯನ್ನು ಮಾಡ್ಕೊಳ್ಬೋದಾಗಿದೆ. ಇನ್ನು ಜ್ಯೋತಿಷ್ಯ ಪಂಡಿತರ ಪ್ರಕಾರವಾಗಿ ನೋಡಿದ್ರೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡೋದ್ರಿಂದ ಸರ್ಪದೋಷಗಳು ಹಾಗೆ ಚಂದ್ರನಿಗೆ ಸಂಬಂಧಿಸಿದಂತಹ ದೋಷಗಳಾಗಿರ್ಬೋದು, ಜೊತೆಗೆ ಪಿತೃದೋಷ ಇದೆ ನಿಮ್ಮ ಜಾತಕದಲ್ಲಿ ಅಂದರೆ ಸರಳವಾಗಿ ಹೋಮ ಹವನ ಇವೆಲ್ಲವನ್ನ ಮಾಡೋಕ್ಕಿಂತ ಸರಳವಾಗಿ ದೀಪಾರಾಧನೆಯನ್ನು ಮಾಡಿ, ಮಂತ್ರ ಜಪಗಳನ್ನು ಮಾಡಿ, ದಾನಗಳನ್ನು ಮಾಡಿದ್ರೆ ಬಹಳ ಶ್ರೇಷ್ಠ. ಹಾಗಾಗಿ ಶಿವನ ದೇವಸ್ಥಾನಕ್ಕೆ ಸೋಮವಾರದಂದು ಅಕ್ಕಿಯನ್ನು ದಾನ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಪೂರ್ವಜರಿಗೆ ವರ್ಷಕ್ಕೊಮ್ಮೆ ಪಿಂಡ ಪ್ರದಾನವನ್ನು ಮಾಡೋದಾಗಿರ್ಬೋದು, ಅಥವಾ ಪಿತೃಪಕ್ಷದಲ್ಲಿ ನೀವು ಕಾಗೆಗಳಿಗೆ ಆಹಾರವನ್ನು ನೀಡೋದಾಗಿರ್ಬೋದು, ಹಾಗೆ ಶಿವನಿಗೆ ಹಾಲನ್ನು ದಾನವನ್ನು ಮಾಡೋದಾಗಿರ್ಬೋದು, ಇದೆಲ್ಲ ಕೆಲಸವನ್ನು ನೀವು ಮಾಡ್ಕೊಳ್ಬೋದು. ಅದರಲ್ಲೂ ಮುಖ್ಯವಾಗಿ ಈ ಕಾರ್ತಿಕ ಮಾಸದಲ್ಲಿ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡೋದ್ರಿಂದ ಮತ್ತಷ್ಟು ಫಲ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಾರ್ತಿಕ ಮಾಸ ದುಪ್ಪಟ್ಟಷ್ಟು ಫಲಗಳನ್ನು ಕೊಡುತ್ತೆ. ಹಾಗಾಗಿ ತಪ್ಪದೆ ಎಲ್ಲರೂ ಕೂಡ ಕೂಡ ನಾಳೆ ಕೃತಿಕಾ ನಕ್ಷತ್ರ ಇದೆ, ಶನಿವಾರ ಇರೋದ್ರಿಂದನೂ ಕೂಡ ನೀವು ವೆಂಕಟೇಶ್ವರನಿಗೂ ಕೂಡ ಅಂದರೆ ಲಕ್ಷ್ಮೀ ಸಮೇತ ನಾರಾಯಣನಿಗೂ ಕೂಡ ನೀವು ಈ ಅಕ್ಕಿ ಹಿಟ್ಟಿನಿಂದ ಮಾಡಿದಂಥ ದೀಪಾರಾಧನೆಯನ್ನು ಮಾಡ್ಕೊಳ್ಬಹುದು. ಅಥವಾ ಕಾರ್ತಿಕ ಸೋಮವಾರದಂದು ಕೂಡ ಶಿವನಿಗೆ ದೀಪಾರಾಧನೆಯನ್ನು ಮಾಡಬಹುದು. ಶಿವನಿಗೆ ತೆಂಗಿನ ಎಣ್ಣೆ ಅಥವಾ ಎಳ್ಳೆಣ್ಣೆ ಮತ್ತು ತುಪ್ಪ ಮೂರನ್ನು ಕೂಡ ಉಪಯೋಗವನ್ನು ಮಾಡ್ಕೊಳ್ಬಹುದು. ಅಂದರೆ ಯಾರೆಲ್ಲ ತೆಂಗಿನಕಾಯಿ ದೀಪಾರಾಧನೆಯನ್ನು ಮಾಡೋಕ್ಕೆ ಆಗಿಲ್ಲ ಅಂಥವರು ತೆಂಗಿನ ಎಣ್ಣೆ ಕೂಡ ಉಪಯೋಗವನ್ನು ಮಾಡ್ಕೊಳ್ಬಹುದು, ಅಥವಾ ತುಪ್ಪವನ್ನು ಕೂಡ ಬಳಕೆಯನ್ನು ಮಾಡ್ಕೊಳ್ಬಹುದು. ವಿಷ್ಣುವಿಗೆ ಅಥವಾ ವೆಂಕಟೇಶ್ವರನಿಗೆ ನೀವು ಹಚ್ಚುತ್ತೀವಿ ಅಂತಂದರೆ ಈ ದೀಪಾರಾಧನೆಯನ್ನು ಮಾಡ್ತೀವಿ ಅಂದರೆ ತುಪ್ಪದ ಬಳಕೆಯನ್ನು ಮಾಡಬಹುದಾಗಿದೆ. ಇನ್ನು ಎಷ್ಟು ಸಂಖ್ಯೆಯಲ್ಲಿ ಅಂದರೆ ಎಷ್ಟು ದೀಪಾರಾಧನೆಯನ್ನು ಮಾಡ್ಬೋದು ಅಂದರೆ ಈ ಅಕ್ಕಿ ಹಿಟ್ಟಿನಿಂದ ಜೋಡಿ ಅಂದರೆ ಎರಡು ದೀಪಾರಾಧನೆಯನ್ನು ಮಾಡಬಹುದಾಗಿದೆ. ಅಥವಾ ಐದು, ಅಥವಾ ಒಂಬತ್ತು ಅಥವಾ ಹನ್ನೊಂದು ಈ ರೀತಿಯಲ್ಲಿ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೋದಾಗಿದೆ. ಇನ್ನು ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂದರೆ, ಅಕ್ಕಿಯನ್ನು ಚೆನ್ನಾಗಿ ತೊಳೆದು, ಅಂದರೆ ಮೊದಲು ನೀವು ಸ್ನಾನವನ್ನು ಮಾಡಿಕೊಂಡು ನಂತರ ಒಂದು ದೀಪಾರಾಧನೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ಈಗ ಬೆಳಗ್ಗೆ ಸ್ನಾನವನ್ನು ಮಾಡಿದರೆ ಸಂಜೆ ವೇಳೆ ಕೈಕಾಲು ಮುಖನ ತೊಳ್ಕೊಂಡು ಬೇರೆ ಬಟ್ಟೆ, ಅಂದರೆ ಮಡಿಯಾಗಿರುವಂಥ ಬಟ್ಟೆಯನ್ನು ಹಾಕ್ಕೊಂಡು ನಂತರ ನೀವು ಈ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಮೊದಲು ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೆನೆಸಿಡಿ. ಒಂದು ಗಂಟೆ ಅಥವಾ ಒಂದು ಎರಡು ಗಂಟೆಗಳ ಕಾಲ ನೆನೆಸಿದ ಮೇಲೆ ನಂತರ ನೀವು ಅದನ್ನು ಒಂದು ಬಟ್ಟೆಯಲ್ಲಿ, ಮಡಿಯಾಗಿರುವಂಥ ಬಟ್ಟೆಯಲ್ಲಿ ಹರಡ್ಕೊಳ್ಬೇಕಾಗುತ್ತೆ. ಅಂದರೆ ಪೂರ್ತಿಯಾಗಿ ತೇವಾಂಶ ಹೋಗೋದು ಬೇಡ, ಸ್ವಲ್ಪ ತೇವಾಂಶ ಇದ್ದರೂ ಕೂಡ ಒಳ್ಳೆಯದು. ನೋಡಿ, ಈಗ ನಾನಿಲ್ಲಿ ತೋರಿಸ್ತಿದ್ದೀನಲ್ವಾ, ಬಟ್ಟೆನ ಈ ರೀತಿ ಮಾಡಿದಾಗ ಅಲ್ಲಿ ಅಕ್ಕಿ ಅಂಟ್ಕೊಳ್ಳದೆ ಈ ರೀತಿಯಲ್ಲಿ ಬಂದರೆ ಅಕ್ಕಿ ಹಿಟ್ಟನ್ನು ಮಾಡ್ಕೊಳ್ಳೋಕ್ಕೆ ಇದು ಸರಿಯಾಗಿದೆ ಅಂತ ಹೇಳಿ ಅರ್ಥ. ಹಾಗಾಗಿ ಈ ರೀತಿ ನೋಡಿಕೊಂಡು ನೀವೇನು ಹೆಚ್ಚಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು ಅಂತ ಏನಿಲ್ಲ, ಈ ರೀತಿಯಲ್ಲಿ ನೋಡಿಕೊಂಡ್ರೆ ಸಾಕು. ಒಂದು ಒಂದು ಕಾಲು ಗಂಟೆ ಈ ರೀತಿಯಲ್ಲಿ ನೀವು ಹರಡ್ಕೊಂಡ್ರೆ ಸಾಕಾಗುತ್ತೆ. ನಂತರ ಈ ಅಕ್ಕಿಯನ್ನು ಮಿಕ್ಸಿಯಲ್ಲಿ ಹಾಕಿ ಅಕ್ಕಿ ಹಿಟ್ಟನ್ನು ತಯಾರನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಒಂದು ತಟ್ಟೆಗೆ ಈ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಹಾಗೆ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ತುಪ್ಪವನ್ನು ಹಾಕಿ ಜೊತೆಗೆ ಬೆಲ್ಲವನ್ನು ಕೂಡ, ಅಂದರೆ ಬೆಲ್ಲವನ್ನು ತುರಿದಿಟ್ಕೊಂಡು ನೀವು ಇದಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಅಥವಾ ನೀವು ಬೆಲ್ಲವನ್ನು ಜಜ್ಜಿ ಈ ಅಕ್ಕಿಯನ್ನು ರುಬ್ಬುವಂಥ ಸಮಯದಲ್ಲೇ ಕೂಡ ನೀವು ಹಾಕ್ಕೊಳ್ಬೋದು. ಇನ್ನು ಬೆಲ್ಲವನ್ನು ಎಷ್ಟು ಹಾಕ್ಕೊಳ್ಬೇಕು ಅಂದರೆ, ಬೆಲ್ಲಕ್ಕೆ ಇಷ್ಟೇ ಬೇಕು ಅಂತ ಅಳತೆ ಏನಿಲ್ಲ. ನೀವು ಒಂದು ಸ್ವಲ್ಪ, ಯಾಕಂದರೆ ಬರೀ ಹಿಟ್ಟಿನಿಂದ ದೀಪ ಮಾಡೋದು ಬೇಡ ಅಂತ ಹೇಳಿ ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕ್ಕೊಳ್ತೀವಿ. ಹಾಗೆ ಈ ಕಾರ್ತಿಕ ಮಾಸ ಆಗಿರೋದ್ರಿಂದ ಮಂಗಳನಿಗೆ ಪ್ರೀತಿಯಾಗಿ ಅಂದರೆ ಬೆಲ್ಲವನ್ನು ನಾವು ಬಳಕೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಬೆಲ್ಲದ ಆರತಿ ಬಹಳ ಶ್ರೇಷ್ಠ. ಹಾಗಾಗಿ ಬೆಲ್ಲದ ಆರತಿಯನ್ನು ಕೂಡ ಮಾಡ್ಕೊಳ್ಬಹುದು. ಅಥವಾ ಈ ಅಕ್ಕಿ ಹಿಟ್ಟಿಗೆ ನೀವು ಬೆಲ್ಲವನ್ನು ಕೂಡ ಮಿಶ್ರಣವನ್ನು ಮಾಡ್ಕೊಳ್ಬಹುದಾಗಿದೆ. ನಂತರ ಚೆನ್ನಾಗಿ ಈ ಹಿಟ್ಟನ್ನು ಹದವಾಗಿ ಕಲಿಸ್ಕೊಳ್ಬೇಕು. ಹಾಗೆ ನೀವು ಎಷ್ಟು ಇದನ್ನು ನಾದ್ಕೋತೀರಾ, ಅಂದರೆ ಈ ರೀತಿಯಾಗಿ ಎಷ್ಟು ನಾದುತ್ತೀರಾ ಅಷ್ಟು ದೀಪ ಕ್ರ್ಯಾಕ್ಸ್ ಬರೋದಾಗಿರ್ಬೋದು, ಬಿರುಕು ಬರೋದು ಬರಲ್ಲ. ಹಾಗಾಗಿ ತುಪ್ಪವನ್ನು ಬಳಕೆ ಮಾಡಿ ಅಥವಾ ಎಳ್ಳೆಣ್ಣೆಯನ್ನು ಬಳಕೆ ಮಾಡಿ ಕೂಡ ನೀವು ಈ ದೀಪಗಳನ್ನು ಮಾಡ್ಕೊಳ್ಬೋದಾಗಿದೆ. ಇನ್ನು ದೀಪದ ಒಂದು ವಿಚಾರಕ್ಕೆ ಬಂದರೆ, ಚೆನ್ನಾಗಿ ಉಂಡೆಗಳನ್ನು ಮಾಡಿಕೊಂಡು ಈ ರೀತಿಯಾಗೂ ಕೂಡ, ಅಂದರೆ ಶೇಪ್ ಏನೂ ಇಲ್ಲದೆ ಈ ರೀತಿಯಾಗಿ ರೌಂಡಾಗಿ ಮಾಡಿ ಮಧ್ಯ ಹಳ್ಳವನ್ನು ಮಾಡು ಕೂಡ ಮಾಡ್ಕೊಳ್ಬೋದು. ಅಥವಾ ನೀವು ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ನೀವು ಆ ಶೇಪಲ್ಲೂ ಕೂಡ ಮಾಡ್ಕೊಳ್ಬೋದು. ಅಂದರೆ ಈಗ ಕ್ಲೇ ಮೌಲ್ಡೆಲ್ಲ ಬರುತ್ತಲ್ವ, ಆ ಪ್ರಕಾರವಾಗಿ ನಾವು ಮಾಡ್ಕೊಳ್ತೀವಲ್ಲ, ಅದೇ ಪ್ರಕಾರ ಉಂಡೆಯನ್ನು ಆ ದೀಪಕ್ಕೆ ಹಾಕಿ ಈ ರೀತಿಯಲ್ಲಿ ನೀವು ಯಾವ ಶೇಪ್ ಬೇಕಿರುತ್ತೆ ಆ ಶೇಪಲ್ಲಿ ದೀಪಗಳನ್ನು ಮಾಡ್ಕೊಳ್ಬೋದಾಗಿದೆ. ಇನ್ನು ದೀಪವನ್ನು ಇಡೋಕ್ಕೆ ಹಿತ್ತಾಳೆ ತಟ್ಟೆ ಆಗಿರ್ಬೋದು, ತಾಮ್ರದ ತಟ್ಟೆ ಆಗಿರ್ಬೋದು, ಅಥವಾ ಬೆಳ್ಳಿ ತಟ್ಟೆ ಆಗಿರ್ಬೋದು, ಅಥವಾ ಬಾಳೆ ಎಲೆಯನ್ನು ಕೂಡ ಉಪಯೋಗವನ್ನು ಮಾಡ್ಕೊಳ್ಬಹುದು. ಅಥವಾ ನೀವು ಅಡಿಕೆ ಎಲೆಯನ್ನು ಇಡ್ತೀವಿ ಅಂದರೆ ಆ ಅಡಿಕೆ ಎಲೆಯನ್ನು ಕೂಡ ಇಟ್ಕೊಳ್ಬೋದಾಗಿದೆ. ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ನೀವು ಒಂದು ತಟ್ಟೆಯಲ್ಲಿ ಮೊದಲು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ನಂತರ ಅದರ ಮೇಲೆ ಅಕ್ಕಿಯನ್ನು ಹರಡಿ ಅದರ ಮೇಲೆ ನೀವು ದೀಪಗಳನ್ನು ಇಟ್ಟು ಆ ದೀಪಕ್ಕೆ ಅರಿಶಿನ ಕುಂಕುಮವನ್ನು ಈ ರೀತಿಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ನೀವು ಶಿವನಿಗೆ ದೀಪಾರಾಧನೆಯನ್ನು ಮಾಡ್ತೀರಾ ಅಂತಂದರೆ ಎರಡು ದೀಪಗಳನ್ನು ಮಾಡಿಟ್ಕೊಂಡು ಅದಕ್ಕೆ ಭಸ್ಮವನ್ನು ಹಚ್ಚಬೇಕಾಗುತ್ತೆ. ಅಂದರೆ ಬಿಳಿ ಗಂಧವನ್ನು ಹಚ್ಚಿ ನಂತರ ಅರಿಶಿನ ಕುಂಕುಮವನ್ನು ಇಡಬೇಕಾಗುತ್ತೆ. ನೀವು ವಿಷ್ಣು ದೇವರಿಗೆ ಒಂದು ಲಕ್ಷ್ಮೀ ಸಮೇತ ವಿಷ್ಣು ದೇವರಿಗೆ ಆರತಿಯನ್ನು ಮಾಡ್ತೀರಾ ಅಂತಂದರೆ ನೀವು ಗಂಧವನ್ನು ಉಪಯೋಗವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಪ್ರಕಾರವಾಗಿ ನೀವು ದೀಪವನ್ನು ಸಿದ್ಧತೆಯನ್ನು ಮಾಡಿಕೊಂಡು ನಂತರ ಜೋಡಿ ಬತ್ತಿಯನ್ನು ಹಾಕೊಳ್ಬೋದು ಅಥವಾ ತುಪ್ಪದ ಬತ್ತಿಯನ್ನು ಕೂಡ ನೀವು ಹಾಕೊಳ್ಬಹುದಾಗಿದೆ. ಅಂದರೆ ಹೂ ಬತ್ತಿ ಅಂತ ಹೇಳ್ತೀವಲ್ಲ, ಈ ಬತ್ತಿಯನ್ನು ಕೂಡ ಹಾಕೊಳ್ಬಹುದು. ನಂತರ ಅದಕ್ಕೆ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಬಳಕೆಯನ್ನು ಮಾಡ್ಕೊಳ್ಬಹುದು. ಆ ಬಳಕೆಯನ್ನು ಮಾಡಿ ನೀವು ದೀಪವನ್ನು ಹಚ್ಚಿ, ಒಂದು ದೀಪವನ್ನು ಹಚ್ಚಬೇಕಾದ್ರೆ ಅಥವಾ ದೀಪಾರಾಧನೆಯನ್ನು ಮಾಡೋಕ್ಕೂ ಮುಂಚೆ ನೀವು ದೇವರಲ್ಲಿ ಪ್ರಾರ್ಥನೆಯನ್ನು ಅಂದರೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ನೀವಿವತ್ತು ಮಾಡ್ತೀರಾ ಅಂತಂದರೆ ಇವತ್ತು ಕಾರ್ತಿಕ ಹುಣ್ಣಿಮೆ ಪ್ರಯುಕ್ತವಾಗಿ ನಾನು ನಿನ್ನ ಒಂದು ಪ್ರೀತ್ಯರ್ಥವಾಗಿ ಈ ಅಕ್ಕಿ ಹಿಟ್ಟಿನಿಂದ ಮಾಡಿದಂತಹ ದೀಪಗಳ ಒಂದು ದಾನವನ್ನು ಮಾಡ್ತಿದ್ದೀನಿ ಅಥವಾ ದೀಪಾರಾಧನೆಯನ್ನು ಮಾಡ್ತಿದ್ದೀನಿ. ನನ್ನ ಕಷ್ಟಗಳೆಲ್ಲ ಕಳೆದು ನಿನ್ನ ಅನುಗ್ರಹ ನನಗೆ ಸಿಗಲಿ, ನಿನ್ನ ಆಶೀರ್ವಾದ ಸಿಗಲಿ ಅಂತ ಹೇಳಿ ನೀವು ನಂತರ ಈ ದೀಪಾರಾಧನೆಯನ್ನು ಮಾಡಬೇಕು. ಇನ್ನು ಐದು ಸುತ್ತು ಅಂದರೆ ಪ್ರದಕ್ಷಿಣಾಕಾರವಾಗಿ ಐದು ಸುತ್ತು ಈ ದೀಪದ ಆರತಿಯನ್ನು ಮಾಡಿ, ಅಕ್ಕಿ ಹಿಟ್ಟಿನಿಂದ ಮಾಡಿದಂಥ ದೀಪಾರಾಧನೆಯನ್ನು ಮಾಡಿ ನಂತರ ನೀವು ದೇವರ ಮುಂದೆ ಇಡಬೇಕಾಗುತ್ತೆ. ನಂತರ ದೀಪವೆಲ್ಲ ಶಾಂತ ಆದಮೇಲೆ ನೀವು ಆ ದೀಪಗಳನ್ನು ಹಸುವಿಗೆ ಅಂದರೆ ಯಾಕಂದರೆ ಅಕ್ಕಿ ಹಿಟ್ಟಲ್ಲಿ ಮಾಡಿರೋದಾಗಿರೋದ್ರಿಂದ ನೀವು ಆ ಹಸುವಿಗೂ ಕೂಡ ಕೊಡಬಹುದು ಅಥವಾ ಮರ ಅಥವಾ ಗಿಡದ ಕೆಳಗೂ ಕೂಡ ನೀವು ಆ ದೀಪಗಳನ್ನು ಇಡಬಹುದು. ಯಾಕಂದರೆ ಆ ಪ್ರಾಣಿ ಪಕ್ಷಿಗಳು ಕೂಡ ಆ ಒಂದು ದೀಪವನ್ನು ಅಂದರೆ ಅಲ್ಲಿ ಅಕ್ಕಿ ಬೆಲ್ಲ ಎಲ್ಲವನ್ನು ಕೂಡ ಹಾಕೊಂಡಿರ್ತೀವಲ್ವ, ಹಾಗಾಗಿ ಅದು ಕೂಡ ಸೇವನೆಯನ್ನು ಕೂಡ ಮಾಡುತ್ತೆ. ಹಾಗೆ ಇರುವೆಗಳು ಸೇವನೆಯನ್ನು ಮಾಡಿದ್ರು ಕೂಡ ಸಾಲಬಾಧೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಪ್ರಾಣಿ ಪಕ್ಷಿಗಳು ತಿನ್ಬೋದು. ಹಾಗೆ ಕಾಗೆಗಳು ತಿಂದರೆ ಕೂಡ ಪಿತೃಗಳಿಗೆ ಒಂದು ಪಿತೃದೋಷ ಏನಾದರೂ ಇತ್ತು ಅಂದರೆ ಅದು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಇದನ್ನು ಅಲ್ಲಿ ಇಲ್ಲಿ ಎಸೆಯೋಕ್ಕೆ ಹೋಗಬೇಡಿ, ಬದಲಾಗಿ ಹಸುವಿಗೆ ತಿನ್ನಿಸಿ, ಇಲ್ಲ ಅಂತಂದರೆ ನೀವು ಮರಗಿಡದ ಕೆಳಗೆ ನೀವು ಹಾಕೊಳ್ಬಹುದಾಗಿದೆ. ಈ ಪ್ರಕಾರವಾಗಿ ನೀವು ಸರಳವಾಗಿ ದೀಪಾರಾಧನೆಯನ್ನು ಮಾಡಿ ಅಥವಾ ದೇವಸ್ಥಾನದಲ್ಲಿ ಹೋಗಿ ಈ ದೀಪಾರಾಧನೆಯನ್ನು ಮಾಡಿ ಬರ್ತೀನಿ ಅಂದರೆ ಅಲ್ಲೂ ತೆಗೆದುಕೊಂಡು ಹೋಗಿ ದೀಪದಾನವನ್ನು ಮಾಡಿ ಅಲ್ಲೇ ಶಿವನ ಮುಂದೆ ಇಟ್ಟು ಕೂಡ ಬರಬಹುದು. ಹಾಗಿದ್ರೆ ಯಾವ ರೀತಿ ಈ ಅಕ್ಕಿ ಹಿಟ್ಟಿನಿಂದ ದೀಪವನ್ನು ಮಾಡಿಕೊಳ್ಬೇಕು ಮತ್ತು ಇದರಿಂದ ಏನೆಲ್ಲ ಪ್ರಯೋಜನ ಇದೆ ಎಂಬುದರ ಮಾಹಿತಿಯನ್ನು ತಿಳಿದಿದ್ದೀರಾ, ಯಾವ ದಿನ ಮಾಡ್ಕೊಳ್ಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡ್ಬೋದು. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.